ನಾವು ಯಾಕೆ ಇಷ್ಟು ಹದಗೆಡ್ತಾ ಇದೀವಿ? ಪ್ರಕೃತಿ ಜೊತೆ ನಮ್ಮ ಮನುಷ್ಯನ ಸಂಬಂಧ ಹೇಗೆ? ಮೊನ್ನೆ ಕೃಪಾಕರ್ ಸೇನಾನಿಯವರು ನೆಲ, ಜಲ ಮತ್ತು ಬದುಕಿನ ಬಗೆಗಿನ ಮಾತುಗಳನ್ನು ಹೇಳಿದರು. ಹೇಗೆ ಇವೆಲ್ಲವೂ ಒಂದೊಂದು ಹೆಣೆದುಕೊಂಡಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಆದರೆ ನಮಗೆ ನಾವು ಪ್ರಕೃತಿಯ ಒಂದು ಭಾಗ, ನಾವು ಪ್ರಕೃತಿನೇ, ಎಲ್ಲವನ್ನು ಒಳಗೊಂಡು ಬದುಕಬೇಕು ಅನ್ನೋದು ಕಲಿತೇ ಇಲ್ಲ ನೋಡಿ. ಒಂದು ಹುಲ್ಲು ಕಡ್ಡಿಯನ್ನು ಸೃಷ್ಟಿಸಲಾಗದ ನಾವು ಮರ ಗಿಡ ಬೆಳೆಸ್ತೀವಿ ಅನ್ನೋ ಅಹಂಕಾರದಲ್ಲಿದ್ದೀವಿ. ನಮಗಿರಬೇಕಾಗಿರೋದು ಬೆಳೆಯಲು ಬಿಡುತ್ತೇವೆ, ನಾವು ಬೆಳೆಯುತ್ತೇವೆ ಅನ್ನೋ ವಿನಯ ತಾನೆ. ನಮಗಿಂದು ಬೇಕಾಗಿರುವ ಪಕ್ವತೆ ಏನು ಅಂದರೆ, ತೋಟ ಸಿರಿವಂತನದೇ, ಹೂ ಬಳ್ಳಿಯದು ಅಲ್ವೇ? ಮನುಷ್ಯನಿಗೆ ಪ್ರಕೃತಿ ಅವನ ಅವಶ್ಯಕತೆಗೆ ಎಷ್ಟು ಬೇಕು ಕೊಡುತ್ತೆ, ಅತಿ ಆಸೆ ಕೊಡಲ್ಲ. ಮೊನ್ನೆ ಒಂದು ಪ್ರಾರ್ಥನೆ ನೋಡಿದೆ, ಹೂ ಬೇಕು ಅಂತ ಕೇಳಿದ್ರೆ ಪ್ರಕೃತಿ ಮಳೆ ಸುರಿಸ್ತಂತೆ. ಆ ಪ್ರಕೃತಿಯ ಒಂದು ಮಳೆ ನಿಮಗಾಗಿ.
ಆ ರಾ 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 ರೇ. ಆ.